ಯುವ ಪಡೆಗಳು ಸೇರಿಕೊಂಡು ನಿರ್ಮಿಸಿರುವಂತಹ ವಿಭಿನ್ನ ಪ್ರಯತ್ನದ ಫಲವೇ Londonalli Lambodhara ಚಿತ್ರ ರಾಜ್ಯಾದ್ಯಂತ ಅದ್ದೂರಿಯಾಗಿ ಬಿಡುಗಡೆಗೊಳ್ಳುತ್ತಿದ್ದು, ಸಿನಿಮಾದ ಯಾನವೇ ಅಂತಹದ್ದು. ಅದು ಜೊತೆ ಜೊತೆಗೆ ತನ್ನೊಂದಿಗೆ ಪ್ರೇಕ್ಷಕರನ್ನ ಕರೆದೊಯ್ಯುತ್ತದೆ, ಕೊನೆಗೊಂದು ಉಲ್ಲಾಸ ಮತ್ತು ಚಿಂತನೆಯೊಂದಿಗೆ ಕೊನೆಗೊಳ್ಳುತ್ತದೆ. ಈ ರೀತಿ ಯಾನ ಮತ್ತು ಅಂತ್ಯ ನೋಡುಗರಿಗೆ ದಕ್ಕಬೇಕಾದ್ರೆ ಅದಕ್ಕೊಂದು ಸ್ಪಷ್ಟತೆ ಇರಬೇಕು. ಆದ್ರೆ Londonalli Lambodhara ಸಿನಿಮಾದಲ್ಲಿ ಅದು ಕಾಣೆಯಾಗಿದೆ. ಹಾಗಾಗಿ ಸಂಕಲನವೊಂದರ ಬಿಡಿ ಬಿಡಿ ಬರಹಗಳನ್ನ ಓದಿದ ಅನುಭವ ದಕ್ಕುತ್ತದೆ. ಇದು ಒಂದು ರೀತಿಯ ಕ್ರೌಡ್ ಫಂಡಿಂಗ್ ಸಿನಿಮಾ. ಮೊನ್ನೆ ಚಿತ್ರದ ಬಿಡುಗಡೆಯ ಬಗ್ಗೆ ಹೇಳಿಕೊಳ್ಳಲು ಚಿತ್ರತಂಡ ಪ್ರೆಸ್ ಮೀಟ್ ಆಯೋಜನೆ ಮಾಡಿತ್ತು. ನಾಯಕ ಸಂತೋಷ್ ಬಿಟ್ಟು ಉಳಿದವರೆಲ್ಲ ಹಾಜರಿದ್ದು ಚಿತ್ರದ ಬಗ್ಗೆ ಮಾತನಾಡಿದರು. ಕಾಮಿಡಿ ಹಿನ್ನೆಲೆಯಲ್ಲಿ ಸಾಗುವ ಥ್ರಿಲ್ಲರ್ ಚಿತ್ರ ಇದಾಗಿದೆ. ಇದೊಂದು ಕುಟುಂಬ. ಅಪ್ಪ ಅಚ್ಯುತ್ ಕುಮಾರ್ನಿಗೆ ಮಗ ಚೆನ್ನಾಗಿ ಓದಿ ನಮ್ಮ ನೆಲದಲ್ಲೇ ನೆಲೆಸಿಕೊಂಡು ಬಾಳುವ ಆಸೆ. ಅಮ್ಮ ಸುಧಾ ಬೆಳವಾಡಿ ಹಾಗಲ್ಲ, ಮಗ ಏನ್ ಬಯಸುತ್ತಾನೋ ಹಾಗೆ ಬದುಕಲಿ ಎಂಬ ಹಾರೈಕೆ. ಇಂತಹ ದಂಪತಿಯ ಮಗನೇ ಲಂಬೋದರ ಸಂತೋಷ್. ತನ್ನ ತೋಳ್ಬಲಕ್ಕಿಂತ ತಾರಾಬಲವನ್ನೇ ನಂಬಿದವನು. ಹಾಗಾಗಿ ಜ್ಯೋತಿಷದ ಹಿಂದೆ ಬೀಳುತ್ತಾನೆ. ಅವನು ಏನ್ ಅಂದುಕೊಳ್ಳುತ್ತಾನೋ ಅದು ನಿಜವಾಗುತ್ತಾ ಸಾಗೋದ್ರಿಂದ ಅದರಲ್ಲಿ ಆನಂದ ಕಾಣುತ್ತಾನೆ. ಈ ಲಂಬೋದರನಿಗೆ ಚಿಕ್ಕಂದಿನಿಂದಲೇ ಲಂಡನ್ನಲ್ಲಿ ಕೆಲಸ ಮಾಡೋ ಕನಸು. ಅಲ್ಲಿಯೇ ನೆಲೆಯೂರಬೇಕು, ಆ ನೆಲದ ಹುಡುಗಿಯನ್ನೇ ಮದುವೆ ಆಗಬೇಕು ಎಂಬ ಬಯಕೆ. ಈ ನಡುವೆ ಬಾಲ್ಯದ ಸ್ನೇಹಿತೆ ರಶ್ಮಿ, ಶ್ರುತಿ ಪ್ರಕಾಶ್ ಮತ್ತು ಲಂಬೋದರ ಲವ್ ಸ್ಟೋರಿ ಎಣುಕುತ್ತದೆ. ಅಂದುಕೊಂಡಂತೆ ಆತ ಲಂಡನ್ಗೆ ಹೊರಡುತ್ತಾನೆ. ಅಲ್ಲಿ ಅನಿವಾಸಿ ಭಾರತೀಯರ ಸಂಕಟದೊಂದಿಗೆ ಆತನ ಸಮೀಕರಣ, ದೇಸಿಯತೆ. ಈ ನಡುವೆ ಧುತ್ತೆಂದು ಎದುರುಗೊಳ್ಳುತ್ತದೆ ಭಯೋತ್ಪಾದನೆ. ಲಂಡನ್ನ ಸಚಿವನನ್ನೇ ಎಗರಿಸುವ ಆಟ. ಅರೆ ಏನಾಗ್ತದೆ ಅನ್ನುವಷ್ಟರಲ್ಲೇ ಅಲ್ಲಲ್ಲಿ ಹಾಡುಗಳು ತೂರಿ ಬರುತ್ತವೆ. ಹೀಗೆ ಚಿತ್ರಕಥೆಯು ಬಿಡಿ ಬಿಡಿಯಾಗಿ ಪದರುಗಟ್ಟುತ್ತದೆ. ಹಾಗಾಗಿ ಕಾಮಿಡಿಯಾಗಿ ರುಚಿಸಿದಷ್ಟು ಇಡೀ ಕತೆ ಕಾಡುವುದಿಲ್ಲ. ನಿರ್ದೇಶಕ ರಾಜ್ ಸೂರ್ಯ 3-4 ಸಿನಿಮಾ ಮಾಡುವಷ್ಟು ಕತೆಗಳನ್ನ ಒಂದೇ ಸಿನಿಮಾದಲ್ಲಿ ಹೇಳುವ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಡಬಲ್ ಮೀನಿಂಗ್ ಮಾತಿನ ಸಾಥ್ ತೆಗೆದುಕೊಂಡಿದ್ದಾರೆ. ಈ ಫಾರ್ಮುಲಾ ಕೆಲಸ ಮಾಡಿದೆ. ನಾಯಕ ಸಂತೋಷ್ಗಿಂತಲೂ ಈ ಚಿತ್ರದಲ್ಲಿ ಹೆಚ್ಚು ಸ್ಕೋರ್ ಮಾಡಿರುವುದು ನಟ ಸಂಪತ್ ರಾಜ್. ಇವರ ಪಾತ್ರದ ಜರ್ನಿಯೇ ಖುಷಿ ಕೊಡುತ್ತದೆ. ನಾಯಕನದ್ದು ಚಿನುಕುರುಳಿಯಂತ ಪಾತ್ರ. ಆದರೆ ಕೀ ಕೊಟ್ಟ ಗೊಂಬೆಯಂತೆ ಸಂತೋಷ್ ಕಾಣೋದ್ರಿಂದ ಅದು ಅವರಿಗೆ ಭಾರ ಎನಿಸುತ್ತದೆ. ಅತಿ ಹೆಚ್ಚು ಅವರೇ ತೆರೆಯ ಮೇಲೆ ಬರೋದ್ರಿಂದ ಮುಖದಲ್ಲಿ ಒಂದಷ್ಟು ಲವಲವಿಕೆ ಬೇಕಿತ್ತು ಅನಿಸುತ್ತದೆ. ಸ್ಕ್ರೀನ್ ಮೇಲೆ ಇದ್ದಷ್ಟು ಶ್ರುತಿ ಪ್ರಕಾಶ್ ಮುದ್ ಮುದ್ದಾಗಿ ಕಾಣಿಸ್ತಾರೆ. ಸಾಧು ಕೋಕಿಲ ಮಾತಿನ ಮಸಾಲೆ ಬಡಿಸ್ತಾರೆ. ಕಥೆಯೊಂದಿಗೆ ಹಾಡುಗಳು ಸಾಗದೇ ಇದ್ರು ಹೀಗೆ ಸಣ್ಣ ಮಾತು ಹಾಡಿನ ಸಾಹಿತ್ಯ ಎದೆಗೆ ತಾಗುತ್ತದೆ. ನಿರ್ದೇಶಕರು ತನ್ನ ಮೊದಲ ಸಿನಿಮಾದಲ್ಲಿ ಹಲವು ಕನಸುಗಳನ್ನ ಕಂಡಿದ್ದು ಇತಿಮಿತಿಗಳ ನಡುವೆಯೂ ತಮ್ಮ ಪ್ರತಿಭೆಯನ್ನ ತೋರಿದ್ದಾರೆ. ಆಯ್ಕೆ ಮಾಡಿಕೊಂಡಿರುವ ಕಥೆಯನ್ನೇ ಒಂದಷ್ಟು ಗಟ್ಟಿಗೊಳಿಸಿದ್ರೆ ಮತ್ತಷ್ಟು ಮನರಂಜನೆ ಸಾಗುವ ಸಾಧ್ಯತೆಗಳು ಇತ್ತು. ಮುಂದಿನ ಸಿನಿಮಾಗಳಲ್ಲಿ ಅದನ್ನ ಮಾಡುತ್ತಾರೆ ಎಂಬ ನಂಬಿಕೆಗೆ ಹಲವು ದೃಶ್ಯಗಳು ಸಾಕ್ಷಿಯಾಗುತ್ತವೆ. ಇದು ಅನಿವಾಸಿ ಭಾರತೀಯರು ಸೇರಿ ನಿರ್ಮಾಣ ಮಾಡಿರುವ ಚಿತ್ರ. ಹಾಗಾಗಿ ತಾವು ಕಂಡುಂಡ ಅನುಭವಗಳನ್ನ ಇಲ್ಲಿ ದಾಖಲಿಸಿದ್ದಾರೆ. ಅದನ್ನು ನಗಿಸುತ್ತಾ ಹೇಳೋಣ ಎಂದು ಪ್ಲಾನ್ ಮಾಡಿದ್ದಾರೆ. ಈ ಕಾರಣಕ್ಕಾದ್ರೂ Londonalli Lambodhara ಚಿತ್ರವನ್ನ ನೋಡಬೇಕು. ಇನ್ನು Londonalli Lambodhara ಚಿತ್ರಕ್ಕೆ ಯೋಯೋ ಟಿವಿ ನೀಡುವ ರೇಟಿಂಗ್ 5ರಲ್ಲಿ 3.5.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.